ಆಕಾಶವಾಣಿ ಧಾರವಾಡ. ಕಿರುನಾಟಕ ಮುಖ್ಯ ಅತಿಥಿ. ಬರೆದವರು ಶ್ರೀ ಎಫ್.ವಾಯ್. ಶಿಂಧೆ. ಮುಖ್ಯ ಅತಿಥಿ.
ಏ ಪದಿ ಪದಿ, ಎಲ್ಲಿದ್ದಿ? ಬಾಯಿಲೆ.
ಹ್ಞೂ ಹ್ಞೂ, ಏನಾತು?
ಪದಿ.
ನಿಮ್ಮ ನಿಮ್ಮ ಯಾಕಷ್ಟು ಒದರ್ಲಿಕ್ಕತ್ತೀರಿ? ಏನಾತು ಈಗ ನಿಮಗ?
ಇವತ್ತಿನ ಪೇಪರ್ ನೋಡಿ ಏನು?
ಆ
ಪತ್ರದ ಕಾಲಮ್ ನೋಡಿ ಏನು?
ಏನಂತೀರೋ ಏನು
ಮೊನ್ನೆ ನನ್ನ ಲೇಖನ ಓದಿ ಮೆಚ್ಚಿಕೊಂಡು ಎಷ್ಟು ಜನ ಪತ್ರ ಬರ್ದಾರ.
ಅಲ್ರಿ, ಅದೇನು ದೊಡ್ಡ ವಿಷಯ ಅಂತೀನಿ.
ಅಂದ್ರ?
ದೇವ್ರು ನಿಮಗೆ ಬರೆಯೋ ಕಲಾ ಕೊಟ್ಟನ, ನೀವು ಬರಿತೀರಿ.
ನಿನಗೇನು ಗೊತ್ತೈತಿ ಸಾಹಿತ್ಯದ ಮಹತ್ವ?
ಹೌದು ಹೌದು, ನನಗೇನು ಗೊತ್ತದ?
ನಾಳೆ ನನಗ ಯಾವ್ದರ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿ ಅಥವಾ ಚೀಫ್ ಗೆಸ್ಟ್ ಆಗಿ ಕರಿ ಬರ್ತೈತಲ್ಲ, ಅವಾಗ ನಿನಗೆ ಗೊತ್ತಾಕತಿ.
ಓಹೋ ಹೋ, ಹ್ಞೂ, ಆಕೈತಿ ಆಕೈತಿ.
ನೂರಾರು ಜನ ನನ್ನ ಭಾಷಣ ಕೇಳಿ ಖುಷಿಯಿಂದ ಚಪ್ಪಾಳಿ ತಡ್ತಾರೆ, ನನ್ನ ಕುತ್ತಿಗೆ ದೊಡ್ಡ ದೊಡ್ಡ ಮಾಲಿ ಹಾಕಾರ, ಚಕ ಚಕ ಫೋಟೋ ತೆಗಿತಾರೆ.
ಹ್ಞೂ, ತಟ್ಟದ ಏನು ಮಾಡ್ಯಾರ? ಹ್ಞೂ ಹಾಂ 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 ಹಾಂ, ಸಾಕು ಮಾಡ್ರಿ. ಅದೇನೋ ಅಂತಾರಲ್ಲ, ಲಗ್ನಕ್ಕಿಂತ ಮೊದ್ಲ ಕೂಸಿಗೆ ಕುಲಾಯಿ ಹೊಲದ್ರಂತ, ಹಂಗಾತ.
ಅಯ್ಯ,
ಅಲ್ರಿ, ನೀವು ಬರೀಲಿಕ್ಕೆ ಶುರು ಮಾಡಿ ಈಗರ ಇನ್ನು 4 ವರ್ಷ ಆತು.
ಅಂದ್ರೆ
2 ಕವನ ಸಂಕಲನ, ಆಗಾಗ ಲೇಖನ ಬರೀತೀರಿ.
ಹೌದು, ಮತ್ತೆ ಕಡಿಮೆ ಆತನ ಅದು?
ಅದ ಯಾಕ ನೀವು ಹಿಂಗೆ ಆಕಾಶದಾಗ ಅರಮನೆ ಕಟ್ಕೊಂತ ಕುಂಡ್ರಿ, ನಾ ಈಗ ಬರ್ತೀನಿ ಕೆಲಸ ಮುಗಿಸಿ.
ಇರ್ಲಿಲ್ಲ, ಸುಮ್ಕಿರು. ಈ ಪದ್ದಿಗೆ ಎಷ್ಟು ಕಾಮೆಂಟಿ ಅಂತೀನಿ. ನಾ ಮುಖ್ಯ ಅತಿಥಿ ಆಗೋದನ್ನ ಇಲ್ಲ ಅಂತ ತಿಳಿದಾಳಕ್ಕೆ. ನಾ ಗುಂಡಣ್ಣನ ಹಿಡಿದು ಮುಖ್ಯ ಅತಿಥಿ ಆಗಾಕ ಪ್ರಯತ್ನ ನಡೆಸಿದ್ದು ಆಕಿಗೇನು ಗೊತ್ತೈತಿ? ಆಕಿಗೆ ಇದೆಲ್ಲ ಗೊತ್ತು ಆಗಬಾರ್ದು. ಗುಂಡಣ್ಣ 2-3 ದಿನದಾಗ ಒಂದರ ಅವಕಾಶ ಕೊಡ್ಸೇ ಕೊಡಿಸ್ತೀನಿ ಅಂದನ. ಅವ ಹೇಳಿದ ಮೇಲೆ ಮಾತಿಗೆ ಎಂದೂ ತಪ್ಪವಲ್ಲ.
ಸಾಹೇಬ್ರ, ಸಾಹೇಬ್ರ.
ಛೇ, ಇವತ್ತ್ಯಾರು ಬಂದ್ರಪ್ಪ ಅದು? ಹ್ಞೂ, ಬಂದೆ ತಡಿಪ. ಹಾಂ, ನಿಮ್ಮ ಕುರಿತು ನನಗೆ ಸಿಗಲಿಲ್ಲ.
<laughs> ಸಾಹೇಬ್ರ, ನಾನು ಗಣೇಶ್ ಅಂತ ಹೇಳಿ, ನನ್ನ ಗುಂಡಣ್ಣವರು, ಹಾಂ ಗುಂಡಣ್ಣವರು ನಿಮ್ಮ ಮನೆಗೆ ಕಳ್ಸ್ಯಾರ.
ಹಾಂ ಹಾಂ ಹಾಂ, ಗುಂಡಣ್ಣ ಕಳ್ಸನ?
ಹೌದ್ರಿ.
ಬರ್ರಿ ಬರ್ರಿ ಬರ್ರಿ, ಒಳಗೆ ಬರ್ರಿ, ಇಲ್ಲಿ ಕೂಡ್ರಿ ಕೂಡ್ರಿ ಕೂಡ್ರಿ.
ಹಾಂ, ಇರ್ಲಿ. ಹಾಂ ಹಾಂ, ಇರ್ಲಿ ಹೇಳ್ರಿ, ಇರ್ಲಿ ಹೇಳ್ರಿ. ಹಾಂ ಹಾಂ, ಅಂದಂಗ ಸಾಹೇಬ್ರ, ನಿಮ್ಗೆ ಮುಖ್ಯ ಅತಿಥಿ ಆಗಕ್ಕೆ ಅವಕಾಶ ತಂದನಿ.
ಹಾಂ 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 ಹಾಂ,
ಹ್ಞೂ.
ಏನಪ್ಪ ಇದು? ಅಂತೂ ಮುಖ್ಯ ಅತಿಥಿ ಆಗುವ ಚಾನ್ಸು ಸಿಕ್ಕ ಬಿಡ್ಬೇಕ. ಪದ್ದಿ ಈಗ ಮನ್ಯಾಗ ಇದ್ದಿದ್ರೆ ಈ ವಿಷಯ ಕೇಳಿ ಅಕ್ಕಿ ಹಾರ್ಟ್ ಫೇಲ್ ಆಗಿಬಿಡ್ತಿತ್ತು ಅಕ್ಕಿಗೆ.
ಸಾಹೇಬ್ರ, ನಿನ್ನೆ ಗುಂಡಣ್ಣವರು ನಮ್ಮ ಸಂಘಕ್ಕೆ ಬಂದು ನಮ್ಮ ಸಂಘದ ಚೀಫ್ ಸೆಕ್ರೆಟರಿ ಆ BC Kavalikai ಅವ್ರ ಮುಂದೆ ನಿಮ್ಮ ವಿಷಯ ಹೇಳಿದಾಗ ಕವಳಿಕಾಯಿ ಅವರು ಭಾಳ ಖುಷಿ ಆದರು.
ಹಾಂ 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 ಹಾಂ
ಆವಾಗಿಂದ ಆವಾಗ ನಿಮ್ಮನ್ನು ಮುಖ್ಯ ಅತಿಥಿ ಮಾಡೇ ಬಿಟ್ರು.
ಹಾಂ.
ಅದಕ್ಕೆ ಈ ವಿಷಯ ತಿಳ್ಸಾಕ ನನ್ನ ಕಳ್ಸ್ಯಾರ.
ಅಂದಂಗ ನಿಮ್ಮ ಈ ಕಾರ್ಯಕ್ರಮ ಎಲ್ಲೈತಿ?
ಇಲ್ಲೇ ಸಾಹೇಬ್ರ, ಬಾಜು ಹಳ್ಳ್ಯಾಗ ನಮ್ಮ ಕಾರ್ಯಕ್ರಮ.
ಹಾಂ ಹಾಂ ಹಾಂ.
ಹಳ್ಳಿ ಜನರೊಳಗೆ ಸಾಹಿತ್ಯದ ಬಗ್ಗೆ ಒಲವು ಮೂಡ್ಸಾಕ ಪ್ರಯತ್ನ ಮಾಡಿ ಆ ಮೂಲಕ ಅವರಿಗೆ ಅಕ್ಷರ ಕಲಿಬೇಕು ಅನ್ನೋ ಆಸೆ ಹುಟ್ಟಿಸ್ಬೇಕು ಅನ್ನೋದ ಈ ನಮ್ಮ ಕಾರ್ಯಕ್ರಮದ ಉದ್ದೇಶ ನೋಡ್ರಿ.
ಛೇ ಛೇ ಛೇ, ನಾಲ್ಕು ಮಂದಿ ಮುಂದೆ ಸ್ಟೇಜ್ ಮ್ಯಾಲೆ ಹತ್ತಿ ಚಪ್ಪಾಳೆ ಗಿಟ್ಟಿಸ್ಕೊಳ್ಳೋದು, ಹೊಗಳಿಸಿಕೊಳ್ಳೋದು ಅಂದ್ರೆ ನನಗೇನೋ ಆಗೋದಿಲ್ಲರಪ್ಪ. ಆದರೂ ನೀವು ಇಷ್ಟು ಒತ್ತಾಯ ಮಾಡಾಕತ್ತೀರಿ ಅಂತ, ಮತ್ತು ಕವಳಿಕಾಯಿ ಅವರು ಈಗಾಗಲೇ ನನ್ನ ಮುಖ್ಯ ಅತಿಥಿ ಮಾಡ್ಯಾರಂತ ನಾ ಒಪ್ಪಿಗೋತೇನೆ.
ಖರೆ ಬಿಡ್ರಿ.
ನಿಮ್ಮ ಕಾರ್ಯಕ್ರಮ ಎಷ್ಟನೇ ತಾರೀಕಿಗೆ ಐತಿ, ಎಷ್ಟು ಗಂಟೆಗೆ ಐತಿ?
ಇದ್ದ ತಿಂಗಳ 18ನೇ ತಾರೀಕು ಅಂದ್ರೆ ಇನ್ನು 4 ದಿನ ಬಿಟ್ಟು ಸಾಯಂಕಾಲ 4 ಗಂಟೆಗೆ ಶುರು ಮಾಡ್ತೇವ್ರ.
ಹಾಂ ಹಾಂ ಹಾಂ, ಹೌದಾ?
ಅಂದಂಗೆ ಸಾಹೇಬ್ರ, ಇದು ನೋಡ್ರಿ ಕರಪತ್ರ, ಇದ್ರಾಗ ಕಾರ್ಯಕ್ರಮದ ಎಲ್ಲ ವಿವರ ಐತಿ, ತೊಗೊಳ್ರಿ.
ಹಾಂ ಹಾಂ ಹಾಂ, ಸರಿ ಸರಿ. ಹಾಂ ಹಾಂ ಹಾಂ, ಅಡ್ಡಿಲ್ಲ, ಚಲೋ ಆಗ್ಯದ ಚಲೋ ಆಗ್ಯದ.
ಅಂದಂಗೆ ಇನ್ನೊಂದು ಮುಖ್ಯ ವಿಷಯ, ಅದು ಅದು
ಹಾಂ ಹಾಂ ಹಾಂ, ಇಲ್ಲ ಹೇಳ್ರಿ, ಅದಕ್ಕೆ ಯಾಕಷ್ಟು ಹಿಂದೆ ಮುಂದೆ ಮಾಡ್ತೀರಿ? ಹಾಂ ಹಾಂ ಹಾಂ, ಹೇಳ್ರಿ ಹೇಳ್ರಿ.
ಅಲ್ಲ, ಅದು ನೀವು ಮುಖ್ಯ ಅತಿಥಿಯಾಗಿ ನಮ್ಮ ಕಾರ್ಯಕ್ರಮಕ್ಕೆ ಬಂದ್ರೆ ನಮ್ಮ ಸಂಘಕ್ಕೆ ಸ್ವಲ್ಪ ಫೀಸ್ ಕೊಡ್ಬೇಕಾಕತಿ.
ಹಾಂ ಹಾಂ ಹಾಂ, ಬರ್ತೀನಿ ಬರ್ತೀನಿ. ಆ ಏನಪ್ಪ ಇದು, ರೊಕ್ಕ ಕೊಟ್ಟು ಮುಖ್ಯ ಅತಿಥಿ ಆಗುದಾ? ಛೇ ಛೇ ಛೇ, ಈ ಕಾಲನ ಅಂಥದ್ದು. ಬಹುಶಃ ಭಾಳಷ್ಟು ಮಂದಿ ಹಿಂಗೆ ರೊಕ್ಕ ಕೊಟ್ಟು ಮುಖ್ಯ ಅತಿಥಿ ಆಗ್ತಾರಂತ ಕಾಣ್ತೈತಿ. ಇರಲಿ, ಕೊಡ್ತೇನಂತ ಅದಕ್ಕೇನು, ಆದ್ರೆ ಭಾಳ ಆದ್ರೆ ನನಗೂ ಕಷ್ಟ ಆಕೈತೇನ್ರಿಪ್ಪ.
ಛೇ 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 ಛೇ, ಭಾಳ ಏನು ಬ್ಯಾಡ್ರಿ, ಬರೇ 2,000 ರೂಪಾಯಿ ಕೊಟ್ರೆ ಸಾಕು
ಹಾಂ ಆ 2,000 ರೂಪಾಯಿನ?
ಅಷ್ಟೇ ರೀ.
ನಾ ಬೇಕಾದ್ರೆ 1,000 ಕೊಡಕ್ಕೆ ತಯಾರದೀನಿ, ಆದ್ರೆ ಅದಕ್ಕೂ ಹೆಚ್ಚಿಗೆ ನನಗೆ ಸಾಧ್ಯ ಆಗೋದಿಲ್ರಿಪ್ಪ.
ನೋಡ್ರಿ ಸಾಹೇಬ್ರ, ಬ್ಯಾರೆ ದೊಡ್ಡ ಸಂಘದೊಳಗೆಲ್ಲ ಮುಖ್ಯ ಅತಿಥಿ ಆಗಕ್ಕೆ ರೇಟು 5,000 ಮೀರಿ ಹೋಗೈತಿ.
ಹ್ಞೂ, ಹಂಗ?
ನಮ್ಮದು ಸಣ್ಣ ಸಂಘ, ಮೇಲಾಗಿ ಹೊಸ ಸಂಘ, ಅದು ಅಲ್ದ ನಿಮಗಂಥೇಳಿ ನಾವು ಒಪ್ಕೋತೇವಿ.
ಓಹೋ.
ಹ್ಞೂ,
ನಿಮ್ಮ ಕಾರ್ಯಕ್ರಮದ ದಿನ ನಾನಾ ಬರ್ಬೇಕಾಕತ್ತೋ ಅಥವಾ ನೀವು?
ಛೇ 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 ಛೇ, ಅದ್ರ ಬಗ್ಗೆ ನೀವೇನೂ ತೊಂದರೆ ತಗೋಬೇಕಾಗಿಲ್ಲ.
ಇಲ್ಲಲ್ಲ? ಹಾಂ
ಆ ದಿವಸ 15 ನಿಮಿಷ ಮೊದಲ ನಾನು ಮತ್ತು ನಮ್ಮ ಕವಳಿಕಾಯಿ ಸಾಹೇಬರು ಇಬ್ಬರು ಸೇರಿ ಖುದ್ದಾಗಿ ಕಾರ್ನ್ಯಾಗ ಬಂದು ನಿಮ್ಮನ್ನು ಕರ್ಕೊಂಡು ಹೋಗ್ತೀವಿ.
ಹಾಂ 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 ಹಾಂ
ನೀವು 1,000 ರೂಪಾಯಿನ ಕವಳಿಕಾಯಿ ಅವ್ರನ್ನ ಭೇಟಿಯಾಗಿ ಆದಷ್ಟು ಲಘೂನ ನಮ್ಮ ಸಂಘಕ್ಕೆ ಮುಟ್ಟಿಸ್ಬಿಡ್ರಿ.
ಹಾಂ. ಏ, ನಾ ಏನೂ ತಡ ಮಾಡೋದಿಲ್ಲ, ಬೇಕಾದ್ರೆ ನಾಳೆನೇ ಮುಟ್ಟಿಸ್ಬಿಡ್ತೀನಿ.
ಆಗಲ್ರಿ
ಆದರೆ ಹಿಂಗೆ ರೊಕ್ಕ ಕೊಟ್ಟು ಮುಖ್ಯ ಅತಿಥಿಯಾಗಿದ್ದು ಯಾರಿಗೂ ಅಂದ್ರೆ ಸ್ವತಃ ನನ್ನ ಹೆಂಡ್ತಿಗೂ ಗೊತ್ತಾಗಬಾರ್ದ್ರಪ್ಪ.
ಆಗಲ್ರಿ
ಯಾಕಂದ್ರೆ ನನ್ನ ಮರ್ಯಾದೆ ಸ್ವಲ್ಪ ಕಡಿಮೆ ಆಕತಿ.
ಸಾಹೇಬ್ರ, ನೀವೇನು ಕಾಳಜಿ ಮಾಡಬೇಡ್ರಿ, ಈ ವಿಷಯ ಯಾರಿಗೂ ಗೊತ್ತಾಗೋದಿಲ್ಲ.
ಹಾಂ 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 ಹಾಂ, ಅಷ್ಟಾದ್ರೆ ಅಡ್ಡಿಲ್ಲ.
ನಾನಿನ್ನು ಬರ್ತೇನೆ ಹಂಗಾರ.
ಹಾಂ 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 ಹ್ಞೂ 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 ಹಾಂ ಹಾಂ ಹ್ಞೂ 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 ಆತು ಆತು.
ನೀವು 18ನೇ ತಾರೀಕಿಗೆ ಸರಿಯಾದ ಟೈಮಿಗೆ ತಯಾರಿರ, ನಾವು ಕಾರ್ ತೊಗೊಂಡು ಬರ್ತೇವೆ ಹಂಗಾರ. ಬರ್ತೇವೆ ಹಂಗಾರ, ನಮಸ್ಕಾರ.
ಅಂತೂ ದೇವರು ಚಲೋ ಚಾನ್ಸ ಕೊಟ್ಟಾನ. ಈ ವಿಷಯ ಕೇಳಿದ್ರ ಬುದ್ಧಿ ಭಾಳ ಖುಷಿ ಆಕಳ. ಆಕಿನೂ ಬಂದ್ಲಂತ ಕಾಣ್ತೈತಿ. ಪದ್ದಿ, ಕೈ ಚೀಲ ಇಲ್ಲೇ ಇಡು, ಇಲ್ಲೇ ಇಡು.
ಹಾಂ ಹಾಂ ಹಾಂ, ಇದೇನ್ರಿ ಇದು?
ಹ್ಞೂ ಹ್ಞೂ.
ಇದು ಏನಾತು?
ಅದೆಲ್ಲ ನಿನಗೆ ತಿಳಿಯುದಿಲ್ಲ. ಹ್ಞೂ, ಬಾ ಇಲ್ಲೇ, ಬಾ ಇಲ್ಲೇ.
ಅಯ್ಯ ಥೂ ಬಿಡ್ರಿ, ಬಾಗಿಲ ಛೀ, ನಿಮ್ಮ ನಿಮ್ಮ ಬಾಗಿಲ ತೆಗೆದದ.
ಅಯ್ಯ, ಇಲ್ಲಿ ಬಾರ. ಅಯ್ಯ ಪದ್ದಿ ಪದ್ದಿ, ಇವತ್ತ ಛೇ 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 ಛೇ, ಇವತ್ತ ನನಗೆ ಎಷ್ಟು ಖುಷಿ ಆಗೈತಿ ಗೊತ್ತೇನ?
ಛೀ, ನಿಮ್ಮ ನಿಮ್ಮ ನೋಡ್ದವ್ರು ಏನಂದಾರು? ಛೀ, ಅಯ್ಯಯ್ಯ, ಇದೇನಾ ನಮ್ಮವ್ವ ಎತ್ತಿ ತಿರುಗಿಸ್ಬಿಟ್ಟಿದ್ದೆ.
ಸಿನಿಮಾದವ್ರಂಗ ನಿನ್ನ ಎತ್ತಿ ತಿರುಗಿಸಿ ಬಿಡ್ತಿದ್ದೆ. ಆದ್ರೆ ಏನು ಮಾಡ್ಲಿ, ನನಗ ನಿನ್ನ ಎತ್ತಕ್ಕಾಗೋದಿಲ್ಲ, ಅಷ್ಟು ವಜ್ಜೆದಿ ನೀನು.
ಅಯ್ಯಯ್ಯ, ನಾವಲ್ಲೇ ನಮ್ಮವ್ವ. ಸಾಕು ಹೇಳ್ರಿ, ಸುಮ್ಮನಾಗ್ರಿ ಇಲ್ಲದ ಹೇಳ್ಕೊತ. ನನ್ನ ತೂಕ ಇರೋ ಅಷ್ಟ ಐತಿ, ನಿಮ್ಮ ತೂಕ ಕಡಿಮೆ ಇದ್ರ ನಾ ಏನು ಮಾಡಲಿ?
ಹೌದು,
ಏನು ವಿಷಯ ಲಘು ಹೇಳ್ರಿ.
ಹೇಳ್ತೇನೆ ಹೇಳ್ತೇನೆ.
ಹಾಂ ಹಾಂ ಹಾಂ
ನೋಡು ನೋಡು, ನಾನು ಮುಖ್ಯ ಅತಿಥಿ ಆಗಿಬಿಟ್ಟೇನೆ, ಮುಖ್ಯ ಅತಿಥಿ.
ಹಾಂ ರೀ ರೀ, ಏನ್ರಿ?
ಹ್ಞೂ ಹ್ಞೂ.
ಹೌದಾ? ಖರೆ ಏನ್ರಿ? ಖರೆ ನಿಮ್ಮ ಮಾತು?
ಖರೆ, ನಾನು ಹೇಳಿದ್ದು ಖರೆ.
ಹಾಂ ಹ್ಞೂ
ಅಗಳೇನ ಒಬ್ಬರು ಬಂದಿದ್ರು, ಅವರು ನನ್ನ ಕೂಡ ಒಪ್ಪಂದ ಮಾಡಿಕೊಂಡು ಈಗರ ಹೋದ್ರು. ಇದ ತಿಂಗಳ 18ನೇ ತಾರೀಕಿಗೆ ಇಲ್ಲೇ ಬಾಜು ಹಳ್ಳ್ಯಾಗ ಕಾರ್ಯಕ್ರಮ.
ಆ ಹ್ಞೂ. ಅಂದ್ರೆ ಈಗ ನಾ ಬರೋಕ್ಕಿಂತ ಮುಂಚೆ ಒಬ್ರು ಹೋದ್ರಲ್ಲ, ಅವರೇ ಏನ್ರಿ ಇವರು?
ಹ್ಞೂ ಹ್ಞೂ ಹ್ಞೂ. ಅಯ್ಯೋ ಅಯ್ಯ, ಅವರನ.
ರೀ ಅಲ್ಲ, ನಮ್ಮ ಅಪ್ಪ ನಮ್ಮವ್ವ ಇದನ್ನೆಲ್ಲ ಕೇಳಿದ್ರೆ ಎಷ್ಟು ಖುಷಿ ಆಕ್ಕಾರಿ ಏನ್ರಿ?
ಹ್ಞೂ ಹಾಂ,
ಅವ್ರಿಗೂ ನಾಳೆನ ಬಾ ಅಂತ ಪತ್ರ ಬರೀರಲ್ರಿ.
ಬರಿತೀನಿ ಬರಿತೀನಿ, ಇವತ್ತ ಬರಿತೀನಿ.
ಹ್ಞೂ.
ಆದ್ರೆ ನಾಳೆ ಬಾ ಅಂತ ಬರೆಯುವುದಿಲ್ಲ.
ಯಾಕ?
ನನ್ನ ಕಾರ್ಯಕ್ರಮ 18ಕ್ಕ ಐತಿ, ಹಾಂ, ನೀವು 17ನೇ ತಾರೀಕಿಗೆ ಬರ್ರಿ ಅಂತ ಬರಿತೀನಿ.
ಹ್ಞೂ.
ಯಾಕಂದ್ರೆ ನಾಳೆನ ಅವರೆಲ್ಲ ಬಂದ್ರೆ ನನ್ನ ಭಾಷಣ ತಯಾರಿಗೆ ತೊಂದರೆ ಆಕೈತೆ.
ಯಾಕ? ಅಯ್ಯ ಇರ್ಲಿ ಸಾಕು, ಇಲ್ಲದ ಪತ್ರ ಹಾಕುದನ್ನ ಮಾತ್ರ ಮರಿಬ್ಯಾಡ್ರಿ.
ಇಲ್ಲಳ ಮಾರಾಳ, ನಾ ಯಾಕೆ ಮರೀಲಿ? ಹ್ಞೂ ಹಾಂ, ನಂದು ನಾ ಭಾಷಣ ತಯಾರಿ ಮಾಡ್ಕೋಬೇಕು ಫಸ್ಟ್ ಕ್ಲಾಸಾಗಿ. ಇಲ್ಲ ನೋಡು, ಒಂದು ಕಪ್ಪು ಚಹಾ ಮಾಡ್ಕೊಂಡು ಬಾ.
ಹ್ಞೂ ಆತು. ಈಗ ಇಲ್ಲೋಡ್ರಿ, ಸದ್ಯ ತೊಗೊಂಡು ಬಂದೆ ಖಾನ.
ಹಾಂ, ತಗೊಂಬಾ. ಮಾನ್ಯ ನನ್ನ ಅಕ್ಕ ತಂಗಿಯರೇ ಮತ್ತು ಅಣ್ಣ ತಮ್ಮಂದಿರೇ, ಇವತ್ತು ನಾವೆಲ್ಲ ಇಲ್ಲೇ ಒಂದ್ ಕಡೆ ಸೇರ್ಕೊಂಡಿವಿ. ಅಕ್ಷರ ಕಲೀದೆ ಇದ್ದವ ಇವತ್ತು ಮೂರ್ಖ ಅನಿಸ್ಕೋತಾನ.
ಏನ್ರಿ? ಹಾಂ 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 ರೀ, ಏನ್ರಿ ಸಾಕು ನಿಮ್ಮ ಭಾಷಣ ರಿಹರ್ಸಲ್ ಬಂದ್ ಮಾಡ್ರಿ ಅದನ್ನ.
ಹಾ, ಅಯ್ಯೋ ಬಂದ್ಲಪ್ಪ.
ಏ 2 ದಿನದಿಂದ ಅದನ್ನ ಕೇಳಿ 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 ನನ್ನ ತಲೆ ಅಂತೂ ಚಿ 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 ಒಂದೇ ಸಮನ ಚುಚ್ಚಾಕತ್ತೈತಿ. ಅಲ್ರಿ, ಸ್ವಲ್ಪ ಬಸ್ ಸ್ಟ್ಯಾಂಡಿನ ಮಟ್ಟ ಹೋಗಿ ಬರ್ರಿ, ಹೋಗಿ ಬರ್ರಿ.
ಯಾಕ?
ನಾಳೆ ನಿಮ್ಮ ಕಾರ್ಯಕ್ರಮ ಐತಲ್ಲ, ನಮ್ಮ ಅಪ್ಪ ಅವ್ವ ಇವತ್ತ ಬಂದ ಬರ್ತಾರ ಮತ್ತೆ.
ಹಾಂ, ಹೇಳ ನೀನ, ಅವ್ರು ಯಾವ ಟೈಮಿಗೆ ಬರ್ತಾರೋ ಯಾರಿಗೆ ಗೊತ್ತು? ನಾ ಏನು ಸಂಜೆ ಮಟ್ಟ ಅಲ್ಲೇ ಅಡ್ಡಾಡ್ಲೇನು ಶೇಂಗಾ ಕಡ್ಲಿ ಮಾರವ್ರಂಗ?
ಯಾಕ? ನಿಮ್ದೊಂದು.
ಆ,
ನಮಸ್ಕಾರ ಹಳ್ಯಾರ್ಗೆ.
ಮಾವಂದ್ರು, ಬರ್ರಿ ಬರ್ರಿ ಬರ್ರಿ.
ಹಾ
ಆ ಅಪ್ಪ ಅವ್ವ, ಅಲ್ಲ ಯಾವಾಗ ಬಂದ್ರಿ?
ಹಾ
ಈಗರೆ ಬಂದಿವವ.
ಆ
ಹಳ್ಯಾರ, ನೀವು ಮುಖ್ಯ ಅತಿಥಿಯಾಗಿ ಹೋಗೋ ವಿಷಯ ಓದಿ ನನಗಂತೂ ಭಾಳ ಭಾಳ ಖುಷಿ ಆತ್ರಪ್ಪ.
ಮಾವ.
ಆ ನಡಿ,
ಈ ನಮ್ಮ ಊರಾಗಿನ ಜನನು ಸಾಕಷ್ಟು ಬರ್ತಾರನ್ರಪ್ಪ. ಹಾ, ಮತ್ತು ನಿಮ್ಮ ಭಾಷಣ ಭರ್ಜರಿ ಆಗ್ಬೇಕು ನೋಡ್ರಿ ಹಂಗ.
ತಣ್ಣಗಾತ್ ನಡಿ.
ಹ್ಞೂ ಹ್ಞೂ, ಭಾಷಣ ತಯಾರಿ ಅಂತೂ ನಾ ಭರ್ಜರಿಯಾಗೇ ಮಾಡೀನಿ.
ಶಾಬಾಷ್. ಆ ದೊಡ್ಡ ಕಾರ್ಯಕ್ರಮ ಅಂತಂದ ಮ್ಯಾಲೆ ಎಲ್ಲ ತಯಾರಿ ಚಲೋ ಮಾಡಾಕ ಬೇಕಲ್ಲವ ಮತ್ತ.
ಮತ್ತ ಅಳಿಯಾರು ಹಿಂಗ್ ದೊಡ್ಡ ಮನುಷ್ಯರಾಗಿ ಹೋಗೋದು ಇದ ಮೊದ್ಲೇ ಸಲ ಅಲ್ಲೇನ್ರಿ?
ಹಾ, ಹೆಂಗನು?
ಬಿಡವ್ವ.
ಅಂದ ಮ್ಯಾಲ ತಯಾರಿ ಬೇಕ ಬೇಕ.
ಹೌದು ಹೌದು. ಪದಿ, ಮೊದ್ಲು ಅವ್ರಿಗೆ ಊಟಕ್ಕೆ ತಾಟ್ ಮಾಡಿ ನಡಿ.
ಅಯ್ಯ ಅಯ್ಯ,
ಇಲ್ಲೋಡು, ನಾ ಇಲ್ಲೇ ಕೋಣ್ಯಾಗ ಕಡಿ ಸಲ ಭಾಷಣದ ರಿಹರ್ಸಲ್ ಮಾಡ್ಕೊಂಡು ಬರ್ತೀನಿ. ಹಾಂ ಹಾಂ.
ಆತು, ಹಂಗ ಮಾಡ್ರಿ. ಆ ಅಪ್ಪ ಅವ್ವ ನಡೀರಿ ಒಳಗ, ಊಟ
ಊಟಕ್ಕೆ
ಹಾ ನಡಿಯವ,
ಮಾಡಿ ನಡ್ರಿ.
ಹೋಗೋಣವ. ನಡಿಯವ
ಹಾ ನಡಿ ನಡಿ.
ಬರ್ರಿ ಬರ್ರಿ ಬರ್ರಿ.
ನಡಿಯವ, ಒಳಗ ನಡೆದ್ಕೊಡು ಅಡಿಗೆ ಮನೆ ನಡಿ.
ಪದಿ, ಅಪ್ಪ ಅವ್ವ ತಯಾರಾಗಿರಲ್ಲೋ?
ಅಯ್ಯೋ, ಎಲ್ಲ ತಯಾರಾಗ್ಯಾರಿ.
ಹಳ್ಯಾರ, ನಾವಂತೂ ತಯಾರಾಗ್ಯಾವೇನ್ರಪ್ಪ.
ಆ
ಹೌದ್ ಹೌದ್ರಿ.
ಹಾ, ನೀವು ತಯಾರಾದಂಗ ಕಾಣಿಸ್ತದೆ.
ಇಬ್ರು ತಯಾರಾಗ್ಬಿಟ್ರಲ್ಲ ಅಪ್ಪ ಅವ್ವ.
ಅಲ್ಲಿ ಇನ್ನೇನು ಕಾರ್ ಬರೋದಷ್ಟೇ ಬಾಕಿ ಅಲ್ಲ?
ಹೌದು ಹೌದು.
ಹಾ.
ಹ್ಞೂ ನೋಡ್ರಲ್ಲೇ, ಗಡಿಯಾರ ಆಗಲೇ 4 ಹೊಡಿತು.
ಹ್ಞೂ,
ಅಲ್ಲ, 3:45ಕ್ಕೆ ಬರ್ತೀನಿ ಅಂತಂದವರು ಇಷ್ಟೊತ್ತಿಗೆ ಬರ್ಬೇಕಾಗಿತ್ತವರು.
ಬರ್ತಾರ ತಡಿಯ, ಯಾಕೆ ಅವಸರ ಮಾಡ್ತಿ?
ಅಯ್ಯ, ಸಿಟ್ಟಿಗೆ ಕೇಳ್ತೀರಿ ನೀವೊಬ್ರು.
ಹಾಂ, ಸ್ವಲ್ಪ ಹೆಚ್ಚು ಕಡಿಮೆ ಆಗೋದ. ಮಾವ ಅತಿ ಬರ್ರಿ, ಇಲ್ಲೇ ಕುಂದ್ರನ್ ಬರ್ರಿ.
ಏನಪ್ಪ?
ಆಗಲ್ರಿ.
ಈಗ 5 ನಿಮಿಷದಾಗ ಕಾರು ಖಾತ್ರಿಯಾಗಿ ಬಂದ ಬರ್ತೈತಿ.
ಅಲ್ರೇ
ಹೌದಾ?
ಆ ಏನ್ರಿ? ಇದೇನ್ರಿ ಆಗಲೇ 5 ಹೊಡೆದು ಹೋತು, ಇನ್ನೂ ಬರಲಿಲ್ಲ.
ಹೌದಲ್ಲ, 4ಕ್ಕ ಕಾರ್ಯಕ್ರಮ ಶುರು ಆಗೋದಿತ್ತು, ಯಾಕೆ ಬರಲಿಲ್ಲೋ
ಹ್ಞೂ.
ಯಾಕೆ ಬರಲಿಲ್ಲ?
ಏನೋ?
ಹಳ್ಯಾರ, ದಾರ್ಯಾಗ ಎಲ್ಲರ ಕಾರು ಪಂಚರ್ ಆಗೈತೋ ಏನೋ, ಯಾರಿಗೆ ಗೊತ್ರಪ್ಪ?
ಹಾಂ
ಅಳ್ಯಾರ, ನೀವು ಲಘೂನ ಹೋಗಿ ಒಂದು ರಿಕ್ಷಾ ತಂದು ಬಿಡ್ರಿ.
ಹಾಂ
ಅಷ್ಟು ಮಾಡ್ತೀರೇನು?
ಹಾಂ,
ನಾವೆಲ್ಲಾರು ಕೂಡಿ ರಿಕ್ಷಾದಾಗ ಅಲ್ಲೇ ಹೋಗಿಬಿಡೋಣಂತ.
ಹಾಂ, ಮತ್ತೆ ಅಷ್ಟು ಮಾಡ್ರಿ.
ಹಂಗಾರ ತಡಿ, ಈಗ ಸದ್ಯ ರಿಕ್ಷಾ ತಗೊಂಡ ಬರ್ತೀನಿ. ಹಾಂ, ಎಲ್ಲರೂ ಹೋಗೋಣಂತ.
ಹಂಗ ಮಾಡ್ರಿ.
ಹಾಂ ಹಾಂ.
ಹಾಂ
ಅಂದಂಗ ಕಲಾಮಂದಿರ ಬಂದ ಬಿಡ್ತಲ್ರಪ್ಪ.
ಹಾಂ
ಇಳಿಯೋಣಲ್ಲ,
ಅಯ್ಯ ಅವ್ವ, ಇಳಿಯ
ಹಾಂ ಹಾಂ, ಹೌದು ಹೌದು.
ಹಾಂ ಇಳಿ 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 ಇಳಿ.
ಇಳಿ ಇಳಿ, ನಡ್ರಿ
ಸಾವಕಾಶ ಸಾವಕಾಶ
ಹಾಂ ಹಾಂ
ಇಳ್ರಿ.
ಸಾವಕಾಶ ಹೇಳಿ. ಹಾಂ
ಹಾಂ
ಅವಕಾಶ ಅವಕಾಶ.
ಆ ಅಲ್ಲ ಏನ್ರಿ,
ಬಂದೆವ ಬಂದೆ.
ಹಾಂ, ಹೌದಾ?
ಇದ ಕಲಾಮಂದಿರ ಅಲ್ಲೇನ್ರಿ? ನಿಮ್ಮ ಕಾರ್ಯಕ್ರಮ ನಡೆಯೋ ಸ್ಥಳ ಇದ ಹೌದಲ್ಲ?
ಹ್ಞೂ.
ಇದೇನ್ರಿ ಜನರ ಗದ್ಲೇನ ಇಲ್ಲ. ಅಲ್ಲಿ ನೋಡ್ರಲ್ಲಿ, ಹೊರಗೆ ಹಾಕಿದ ಲೈಟಿನ ಸರ, ಹೂವಿನ ಗಿಡ, ಬೋರ್ಡು ಎಲ್ಲ ಎತ್ತೆತ್ತಿ ಒಳಗೆ ಒಯ್ಲಿಕತ್ತಾರ.
ಹಾಂ, ಎಲ್ಲ ಒಯ್ ಅಂದಂಗ ಹಂಗ ಕಾಣಿಸ್ತದಲ್ಲಪ್ಪ.
ಅಲ್ಲ, ಇಲ್ಲಿ ವಾತಾವರಣ ನೋಡಿದ್ರೆ ಕಾರ್ಯಕ್ರಮ ಮುಗಿದು ಆಗಲೇ ಅರ್ಧ ತಾಸು ಆದಂಗೆ ಅನಿಸ್ಲಿಕತ್ತದ.
ಗಾಬ್ರಿ ಆಗ್ಬೇಡ ಹಂಗ.
ಏ ಸುಮ್ಕಿರ ಸಾಕು, ನೀನೊಬ್ಬ ಅಡ್ಡ ಬಾಯಿ ಹಾಕಬೇಡ.
ಮತ್ತೇನು ಅವ್ವ? ಅಯ್ಯ,
ಹಳ್ಯಾರ, ಇಲ್ಲಿ ನೋಡ್ರಿ. ಅಲ್ಲ, ಇಲ್ಲಿ ಯಾರನ್ನಾರ ಒಂದಿಷ್ಟು ಕೇಳಿ ವಿಷಯ ಏನು ಅನ್ನೋದನ್ನಷ್ಟು
ಏ ನಿಂಗ್ಯಾ,
ಹ್ಞೂ ತಿಳ್ಕೊಂಬಣಂತ
ತಿಳ್ಕೊಂಡ್ಬಿಡ್ರಲ್ಲ. ಹಾ,
ಏ ನಿಂಗ್ಯಾ, ಒಂದು ಬೋರ್ಡ್
ಮೊದಲ.
ಬರೋಬ್ಬರ ಆಗ್ತತಿ.
ಎತ್ತಿ ಲಗುನ್ ಒಳಗಿಡ. ಏ ಲೈಟಿನ ಸರ ಲಗುನ ತೆಗಿ, ಅದನ್ನ ಎಷ್ಟೊತ್ತು ಮಾಡ್ತಿ?
ಹಾ, ಯಾರೋ ಕಾಣ್ತಾರ ನೋಡ್ರಪ್ಪ. ಇಲ್ಲಿ ನೋಡಿ, ಆ ತಮ್ಮನ್ ಕರೀರಿ.
ಓಹೋ, ಆಹಾ, ನಮಸ್ಕಾರ ನಮಸ್ಕಾರ.
ಬರ್ರಿ.
ಗಣೇಶರೇ, ಏನ್ರಿ ಇದೆಲ್ಲ? ಎಲ್ಲೈತಿ ನಿಮ್ಮ ಕಾರ್ಯಕ್ರಮ? ನಾವೆಲ್ಲ ಒಂದು ತಾಸು ಕಾದು ಕಡಿಕ ರಿಕ್ಷಾ ಹಿಡ್ಕೊಂಡು ಇಲ್ಲಿಗೆ ಬಂದೀವಿ.
ಅಲ್ಲ ಅಲ್ಲ ಸಾಹೇಬ್ರ ಸಾಹೇಬ್ರ, ಸ್ವಲ್ಪ ಸ್ವಲ್ಪ ಸಮಾಧಾನ ಮಾಡ್ಕೊಳ್ರಿ.
ಏನ್ ಸಮಾಧಾನ ರೀ?
ಅಲ್ಲಲ್ಲ, ನನ್ನ ಮಾತು ಕೇಳ್ರಿ ಕೇಳ್ರಿ ನೋಡ್ರಿ, ಹೇಳ್ತೀನಿ ಕೇಳ್ರಿ, ಸ್ವಲ್ಪ
ಏನ್ ಹೇಳ್ರಿ?
ಏನಾತಪ್ಪ?
ಸಮಾಧಾನ ಮಾಡ್ಕೊಳ್ರಿ. ನಾವು ನಮ್ಮ ಈ ಕಾರ್ಯಕ್ರಮಕ್ಕೆ ನಿಮ್ಮನ್ನ ಮುಖ್ಯ ಅತಿಥಿ ಮಾಡಿದ್ವಿ ಖರೆ.
ಮತ್ತ?
ಮತ್ತ?
ಆದ್ರೆ ಮೊನ್ನೆ ನಿಮ್ಮಂತ ಒಬ್ಬ ಕವಿ ನಮ್ಮ ಸಂಘಕ್ಕೆ ಬಂದು ನಾ 3000 ಕೊಡ್ತೀನಿ, ನನ್ನ ಮುಖ್ಯ ಅತಿಥಿ ಮಾಡ್ಕೊರ್ರಿ ಅಂದ್ರು.
ಹ ಹ
ಅಯ್ಯ,
ಆವಾಗ ನಮ್ಮ ಕವಳಿಕಾಯಿ ಅವರು ನಿಮ್ಮ ಹೆಸರನ್ನ ರದ್ದು ಮಾಡಿ ಅವ್ರನ್ನ ಮುಖ್ಯ
ಹ
ಅಯ್ಯ ಶಿವನ.
ಅತಿಥಿ ಮಾಡಿದ್ರು.
ಓ
ಈ ಕಾರ್ಯಕ್ರಮ ಇದ ಈಗರ ಮುಗಿದು ಹೋತು.
ಛೇ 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 ಛೇ.
ನೋಡ್ರಿ, ನೀವು ನಿಮ್ಮ ರೊಕ್ಕ ನಾಳೆ ಸಂಘಕ್ಕೆ ಬಂದು ವಾಪಸ್ ಒಯ್ರ. ನೀವೆಲ್ಲ ನನ್ನ ಕ್ಷಮ ಮಾಡ್ರೆ, ನಾ ಇನ್ನು ಬರ್ತೇನಾಗರ.
ಏ ಏ ಏ ಗಣೇಶ, ಗಣೇಶರಾಯ
ಏನ್ರಪ್ಪ ಇದು?
ಅಯ್ಯ,
ಇದೇನಪ್ಪ?
ಹೋಗೇ ಬಿಟ್ಟ.
ಏನ್ರಿ ನೀವು ರೊಕ್ಕ ಕೊಟ್ಟು ಮುಖ್ಯ ಅತಿಥಿನ?
ಅದು
ಇದೆಲ್ಲ ಏನ್ರಿ? ನಿಮ್ಮ ನಿಮ್ಮ ಆಜು ಬಾಜುದವರು ಕೇಳ್ರಿ ಏನಂದಾರ? ಛೀ, ನಿಮ್ಮ ನಿಮ್ಮ ಏನು ಹೇಳ್ಬೇಕು ಅವ್ರಿಗೆ?
ಅಲ್ಲ, ಅದು
ಅಳಿಯಾರ, ನಾವೆಲ್ಲ ಎಷ್ಟು ಆಶೆ ಇಟ್ಕೊಂಡು ಬಂದ್ವಿ, ಇದೆಲ್ಲ
ಅಲ್ವೋ, ಏನಾತ?
ಆತ ಆತಲ್ಲ ನಿಮ್ಮ
ಏನಾತಲ್ರಿ?
ಹೇಳ್ಯಾರ ಏನ್ರಿ ಈಗೇನು ಮಾಡುದ್ರಿ?
ಹಳೆ
ಏನು ಮಾಡುದು?
ಬಸ್ ಹಿಡಿದು ಸೀದಾ ಮನೆಗೆ ಹೋಗೋದು.
ಮನೆಗೆ ಹೋಗೋದು.
ತಣ್ಣಗಾತ್ ನೋಡ್ರಿ.
ನನ್ನ ಜೀವನದಾಗ ಮುಖ್ಯ ಅತಿಥಿ ಆಗೋ ಟೈಮು ಯಾವಾಗ ಬರ್ತದೋ ಏನೋ.
ಮುಖ್ಯ ಅತಿಥಿ ಕಿರುನಾಟಕ ಕೇಳಿದಿರಿ. ಬರೆದವರು ಶ್ರೀ ಎಫ್.ವೈ. ಶಿಂಧೆ. ಪಾತ್ರ ಪರಿಚಯ: ಗಂಡ ಶಶಿಧರ್ ನರೇಂದ್ರ, ಹೆಂಡತಿ ವತ್ಸಲಾ ಕುಲಕರ್ಣಿ, ಅತ್ತೆ ರಮಾ ಗೋಕಾವಿ, ಮಾವ ಮನೋಹರ ಕುಲಕರ್ಣಿ. ಗಣೇಶನ ಪಾತ್ರ ವಹಿಸಿ ಈ ನಾಟಕವನ್ನು ನಿರ್ದೇಶಿಸಿದವರು ಪ್ರಭುಸ್ವಾಮಿ ಮಳಿಮಠ್.